ಚೈತನ್ಯ ಪರಮಹಂಸ
ನಾಡಗೀತೆಯನ್ನು ಪ್ರಸ್ತುತಪಡಿಸಿದ ಬಿಚ್ಚುಗತ್ತಿಯ ಬೆಂಗಾವಲಿನೊಂದಿಗೆ ಇಂದಿನ ಈ ಸೆಪ್ಟೆಂಬರ್ ಹದಿನೇಳು ಈ ಭಾಗಕ್ಕೆ ಮರೆಯಲಾಗದ ಮಹಾನ ದಿನ. ಆಪರೇಷನ್ ಪೋಲೋ ಎಂಬ ಪೊಲೀಸ್ ಕಾರ್ಯಾಚರಣೆ.
ಇದ್ದಾರೆ.
ಇದೀಗ ಮಾನ್ಯರು ಸಿವಿಲ್ ಮಹಿಳಾ ಪಡೆ ಕಲಬುರಗಿ ಜಿಲ್ಲೆ ಒಂದು
ಬೆಲ್ಲದಂತೆ ಬೇಕಾಗಿ ಮಾವಿನಂತೆ ಸವಿಯಾಗಿ ಕಣ್ಣು ಬಿಟ್ಟ ಗಳಿಗೆಯಿಂದ ನಾಡಿನ.
Karnataka ದ ಹೆಮ್ಮೆಯ ಸ್ವೀಕರಿಸಿ ಮುಂದೆ ಸಾಗ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು.
ಇದೀಗ ಮಾನ್ಯರು ಎಲ್ಲ ಪಡೆಗಳ ಪರಿವೀಕ್ಷಣೆ. ಇದೀಗ ಮಾನ್ಯರು ಮುಂದೆ ಸಾಗ್ತಾ ಇದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಸಿಆರ್ ಘಟಕ ಕಲಬುರಗಿ ನಗರ ಹಾಗೂ ಕೆಎಸ್ಐಎಸ್ಎಫ್ ಮೂರನೇ ಪಡೆ ಎರಡು ತಂಡಗಳ ಗೌರವ ವಂದನೆಯನ್ನ ಸ್ವೀಕರಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮುಂದೆ ಸಾಗ್ತಾ ಇದ್ದಾರೆ.
ಇದೀಗ ಮಾನ್ಯರು ಆರನೇ ಪಡೆ ಕೆಎಸ್ಆರ್ಪಿ ಕಲಬುರಗಿ ಒಂದು ಹಾಗೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಕಲಬುರಗಿ ಇವರಿಂದ ಗೌರವ ವಂದನೆಯನ್ನು ಸ್ವೀಕರಿಸಿ ಇದೀಗ ಮಾನ್ಯರು ಮುಂದೆ ಸಾಗ್ತಾ ಇದ್ದಾರೆ. ಈ ಪಡೆಯಿಂದ ಗೌರವ ವಂದನೆಯನ್ನು ಸ್ವೀಕರಿಸಿ ಇದೀಗ ಮಾನ್ಯರು ಮುಂದೆ ಸಾಗ್ತಾ ಇದ್ದಾರೆ.
ಸಮೃದ್ಧ Karnataka ದ ಅಭಿವೃದ್ಧಿ ಏಳಿಗೆಯನ್ನು ಬಯಸಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳು ಈಗ.
ಸ್ವೀಕರಿಸಿಕೊಂಡು ಇದೀಗ ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಗಳ ಪ್ರಣಾಳಿಕೆ ಮೂಲಕ ಬಡ ಜನರ ನೆಮ್ಮದಿಯ ಜೀವನಕ್ಕೆ ನಾಂದಿ ಹಾಡಿದ ರೂವಾರಿ, ನಾಡು ಕಂಡ ಧೀಮಂತ ನಾಯಕರು, ಧ್ವನಿ ಇಲ್ಲದ ಸಮುದಾಯಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು, Karnataka ಸರ್ಕಾರ ಇವರು. ಡಿವೈಎಸ್ಪಿ ಮೇಯರ್ ಅವರ ಮುಂದಾಳತ್ವದಲ್ಲಿ ಶ್ರೀ ದುರ್ಗಸಿಂಹ ಅವರ ನಾಯಕತ್ವದ
ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಶ್ರೀ ದತ್ತು ಕಾಂಬ್ಳೆ ಅವರ ಅವರ ನಾಯಕತ್ವದಲ್ಲಿ ಸಿವಿಲ್ ಪುರುಷ ಪಡೆ ಕಲಬುರಗಿ ಧ್ವಜಕ್ಕೆ ಹಾಗೂ ಮಾನ್ಯರಿಗೆ ಗೌರವ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಗುರು ಬಸವರಾಜ್ ಆರ್ ಎಸ್ ಐ ಅವರ ನೇತೃತ್ವದಲ್ಲಿ ಸಿವಿಲ್ ಪುರುಷ ಪಡೆ ಕಲಬುರಗಿ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ.
ದಸ್ತಗಿರ್ ಪಟೇಲ್ ಅವರ.
D D U News, ಇದು ಜನಸಾಮಾನ್ಯರ ಧ್ವನಿ.